ಹಲೋ ಶಾರದಕ್ಕ.
ಓ.
ಹಾಂ, ಎಂತ ಬೈಂದ್ಲೆ?
ಥೊ, ನಾನು ಇಂದು ಬೆಳಗಪ್ಪಾಗ ರಜೆ ಮಾರೈತಿ, ಎಲ್ಲ ತಯಾರಿ ಮಾಡ್ಕೊಂಡಿದ್ದೆ. ಥೊ, ನನ್ಗೆ ಒಂದಮನಿ ಬೇಜಾರಾಯೋತು ನೋಡು, ಸಾಮಾನ್ಯ ಬೇಜಾರಾಯಿಲ್ಲ ಹೇಳಿ.
ಓಹೋ, ರಜೆಯಾ? ಹಾಂ ಹಾಂ ಹಾಂ. ಹಾಂ.
ಸೀತಕ್ಕ ಭಾಗ್ಯಕ್ಕೆ ನಾವು ಎಲ್ಲ ಬಂದಿದ್ವನಲ್ದ?
ಹೌದು, ಎಲ್ಲ ಬಂದಿದ್ದ. ಹೌದೌದು, ಚಲೋ ಆತೆ, ಕುಂಕುಮಾರ್ಚನೆ ಮಸ್ತ್ ಆತು.
ಸುಮಾರು ಎಷ್ಟು ಜನ ಆಗಿದ್ವಿ ನಮ್ಮ ಬದಿಗೆ ನಾವು?
ಹಾಂ, ಒಂದು ಇಪ್ಪತ್ತೈದು ಮೂವತ್ತು ಇವೇ ಇದ್ವು ನಾ. ಹೌದು ಹೌದು, ಲಲಿತಾ ಸಹಸ್ರನಾಮ. ಹಾಂ, ಚಲೋ ಆತು. ಹೌದು ಹೌದು. ಬೂದು ಬಣ್ಣ, ಬೂದು ಬಣ್ಣದ ಸೀರೆ. ಹಾಂ, ಹೇಳಿದ್ನಲ್ಲ ನಿನ್ನೆ. ಹಾಂ, ಇಲ್ಲೇ ಕೆಲವೊಬ್ಬ ಇದು ಮಾಡ್ಕೊಬಂದು, ಇಲ್ಲ ಕೆಲವೊಬ್ಬ ನೀಲಿ ಎಲ್ಲ ಉಟ್ಕೊಬಂದಪ್ಪ. ಅವಕ್ಕೆಂತ ವಾಟ್ಸಪ್ಪಲ್ಲಿ ನೀಲಿ ಬಣ್ಣ ಹೇಳಿಬೇಡ, ಹಂಗಾಗಿ ನೀಲಿ ಬಣ್ಣ ಎಲ್ಲ ಉಟ್ಕೊಬಂದ್ವಪ್ಪ. ಹ್ಞೂ. ಹಾಂ ಹಾಂ, ಮತ್ತೆಲ್ಲ ಚಲೋ ಆತು. ಶುಕ್ರವಾರ ಸಿಕ್ಲ ನಿನಗೆ ಹಂಗಾರೆ ಅಲ್ದಾ? ಹ್ಞೂ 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 ಹ್ಞೂ. ಅದೇ. ಹಾಂ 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 ಹಾಂ. ಹ್ಞೂ ಹ್ಞೂ. ಅಡ್ಡಿಲ್ಲ. ಹಾಂ, ಅದೇ ಎಂತ ಬೈನ್ಲೆ ನೋಡಿದೆ. ನಾಳಂಗೂ ಬತ್ಲೆ ಹಂಗಾರೆ ನೀನು. ಹಾಂ, ದಿನಾಲ್ದ ನವರಾತ್ರಿ ಪೂಜೆ ಇದ್ದಲ್ಲೇ. ಹೌದು. ಹಾಂ, ನಾಳೆ ಕೆಂಪನವ, ಕೆಂಪು ಹೇಳ್ಕೊಂಡು ಹೇಳ್ದಂಗೆ ಕೇಳಿದ್ನಪ್ಪ. ಹಾಂ, ಹುಡ್ಕಳ. ನನ್ನ ಹತ್ರ ಇದ್ದಿತ್ಲೆ ಬೂದು ಬಣ್ಣ ಸೀರೆ. ಶೀ ನನ್ನ ಹತ್ರ ಆ ಬೂದು ಬಣ್ಣ ಸೀರೆ ಇದ್ದಿತ್ತು, ಪಲ್ಕ ಇದ್ದಿತ್ಲೆ, ಬ್ಯಾರೆದ್ರದ್ದು ಪಲ್ಕ ಹಾಕೊಂಡು ಇದ್ದೆ. ಹಾಂ, ಒಂದು ಪತ್ಲ ಇದ್ದಿತ್ತು, ಅದ್ರೆ ಉಟ್ಕೊಂಡು ಇದ್ದೆ. ಹ್ಞೂ, ಅದೇ ಶುಕ್ರವಾರ ವಿಶೇಷ ಇದ್ದಿರ್ತಲೆ. ಹ್ಞೂ. ಹಾಂ, ದೇವಸ್ಥಾನಕ್ಕೆ ಹೋಗಿ ಬಂದ್ಯಾ? ಹೌದೌದು ಹೌದು, ಅಂಬಲಪಾಡಿ ದೇವಸ್ಥಾನಕ್ಕೆ ಹೋಗಿ ಬಂದ್ಯಾ. ಹ್ಞೂ. ಹಾಂ, ಅಲ್ಲಿ ಎಲ್ಲ ನಾಳಂಗೆ ಯಾವ ಸೀರೆ ಉಟ್ಕೊಪ್ಪುದು, ನಾಡ್ದಿಗೆ ಯಾವುದು, ಅದೇ ಚರ್ಚೆ. ಗಿರಿಜಕ್ಕನ್ನಂತೂ ಅದೇಯ. ಹಾಂ, ಒಂದು ಮಜು ಅಲ್ಲೇ, ಇಂತಿಂಥ ದಿವ್ಸ ಇಂತಿಂಥ ಬಣ್ಣ ಹೇಳಿ. ಹಾಂ.
ನಮ್ಮ ಹತ್ರ ಇದ್ದಂಥದ್ದು ಉಟ್ಕೊಂಡು ಹೋಗ್ಬೋದು ಕಡೆಗೆ. ಕೇಳ್ತಲ್ಲ ಹೋದ ಕೂಡನೇಯ, ನಿನ್ನ ಹತ್ರ ನೀಲಿ ಬಣ್ಣ ಸೀರೆನೇ ಇದ್ದಿತ್ಲೇನೆ ಹೇಳಿ, ಹಂಗೆ ಉಟ್ಕೊಂಡು ಹೋಗ್ಬೋದು. ಹ್ಞೂ <laughs> ಅದೇ ಅಡ್ಡಿಲ್ಲ ಹಂಗಾರೆ. ಹಾಂ ಹಾಂ ಅದೇ ಡಿಸ್ಕಷನ್ನೇ, ಮತ್ತೆ ಎಂಥ ಡಿಸ್ಕಷನ್ ಇಲ್ಲ. ಹಾಂ ಜನವೇ ಹೌದು, ಯಾವುದು ದೇವಸ್ಥಾನಕ್ಕೆ ಹೋದ್ರು ಜನವೇ. ಅಂಬಲ್ಪಾಡಿಯಲ್ಲೂ ಜನ. ಕಡೆಗೆ ಪುತ್ತೂರು ದುರ್ಗಾ ಪರಮೇಶ್ವರಿಗೆ ಹೋದ್ಯಾ ಮೊನ್ನೆ, ಅವು ಅಲ್ಲೂ ಜನ ಹೇಳಿನಲೆ. ಅದೇ ಹಾಂ ಅದೇ ಹಾಂ ದಿನಾಲು ಇದ್ದಡೆ, ದಿನಾಲೂ ಯಕ್ಷಗಾನ ಇದ್ದಡ ಪುತ್ತೂರು ದೇವಸ್ಥಾನದಲ್ಲಿ. ಹೌದು. ಹಾಂ ಹೋದ್ಯ ನಂಗೆ ಮೊನ್ನೆ ಹೋದ್ಯ. ಹಾಂ ಮತ್ತೊಂದು ಯಾವಾಗಾರು ಒಂದು ಎರಡು ದಿವ್ಸ ಹೋಗ. ಹಾಂ ಅಡ್ಡಿಲ್ಲ ಹಂಗಾರೆ. ಹಾಂ ಇಲ್ಲೇ ನವರಾತ್ರಿ ಅಷ್ಟು ದಿವಸ ಆಸ್ರಿಂಗೆ ರಾತ್ರಿ ಊಟ ಇಲ್ಲೇ. ನಿಂಗ್ಳದ್ದು ಹಾಗೆ ಅಲ್ದಾ? ಅದೇಯಾ? ಹ್ಞೂ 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 ಸರು ಮಾಡೋದು ಅವಲಕ್ಕಿ ಮಜ್ಜಿಗೆ ಉಪ್ಪಿಟ್ಟು. ಹಾಂ ಇದು ಹಿಂಗೆ ಮಧ್ಯಾಹ್ನ ಊಟಕ್ಕೆಲ್ಲಾರು ಹೋದ್ರೆ ಹೊಟ್ಟೆ ಜಡ ಆಯ್ಕೊಂಡಿರ್ತಲೆ, ಹಣ್ಣು ಹಾಲು ಹಣ್ಣು ತಿನ್ಕೊಂಡು ಮನಗಿದ್ರು ಮನಗ್ದ್ಯಾ. ಹಾಂ ಮಾಣಿಗೊಂದು ಉಣ್ಸ್ಕೊಂಡು. ಹಾಂ ಶನಿವಾರ ಹೋತು ಅಲ್ದಾ? ಹಾಂ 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 ಅದೇ ಇರಲಿ, ಮತ್ತೊಂದು ನಾಲ್ಕು ದಿವ್ಸ ಸಿಕ್ತಲ್ಲೇ. ಹ್ಞೂ ಅದೇ ಹಾಂ ಅಡ್ಡಿಲ್ಲ ಹಂಗಾರೆ. ಹಾಂ ಸಂಜಾತು. ಹಾಂ ಇಡ್ತೇನೆ.